ಕೊಡಗಿನಲ್ಲಿ ರಾಮನವಮಿ ಸಂಭ್ರಮ ಮನೆ ಮಾಡಿದೆ. ಈ ಶುಭ ದಿನದಂದು ಕೊಡಗು ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ ಅವರ ಹೆಸರಿನಲ್ಲಿ ಜಿಲ್ಲೆಯ ಎಲ್ಲಾ ದೇವಾಲಯಗಳಲ್ಲೂ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಡಿಕೇರಿಯ ಇತಿಹಾಸ ಪ್ರಸಿದ್ಧ ಓಂಕಾರೇಶ್ವರ ದೇವಾಲಯದಲ್ಲಿ ಮಾಜಿ ಶಾಸಕ ಕೆಜಿ ಬೋಪಯ್ಯ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಿ ಬಿಜೆಪಿಯ ಗೆಲುವಿಗಾಗಿ ಪ್ರಾರ್ಥಿಸಲಾಯಿತು.
ಮಹಾದೇವಾಯ ಧೀಮಹಿ ಪ್ರಚೋದಯಾತ್. ಈಶಾನ ಈಶ್ವರಸ್ವರಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋ ಬ್ರಹ್ಮಾಶ್ವಮೇ ಅಸ್ತದಾಶ್ವಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತಿ ಪೂರ್ವೋಚ್ಚರ್ತ ಏವಂ ಗುಣಗಣ ವಿಶೇಷಣ ವಿಶಿಷ್ಟಾಯ ಪುಣ್ಯ ಪುಣ್ಯಕಾಲೇ ಮಹಾಪ್ರಧರ್ಮಾರ್ಥಕಾಮೋಕ್ಷಾರ್ಥ್ಯ ಪುರುಷಾರ್ಥಮಸ್ತು ಗ್ರಹಸ್ಥಾನಿ ತೇಷಾಂ ಗ್ರಹಾಣಂ ಸ್ಕಾಶಾಸುದೇಕಾಸ್ತವಕ್ತುಂ ಶ್ವಾನ.
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಕೆಜಿ ಬೋಪಯ್ಯ, ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯ ಮಂದಿರ ಪುನರ್ ನಿರ್ಮಾಣವಾಗಿದ್ದು, ಅಲ್ಲಿ ಮೊದಲ ರಾಮನವಮಿ ಆಚರಿಸಲಾಗಿದೆ. ಇಂದು ವಿಶೇಷ ದಿನವಾಗಿರೋದ್ರಿಂದ ಮೋದಿ ಹಾಗೂ ಬಿಜೆಪಿ ಅಭ್ಯರ್ಥಿಗಳ ಗೆಲುವಿಗಾಗಿ ಪೂಜೆ ಸಲ್ಲಿಸಲಾಗಿದೆ. ಜಿಲ್ಲೆಯಾದ್ಯಂತ ಎಲ್ಲ ದೇವಾಲಯಗಳಲ್ಲೂ ಬಿಜೆಪಿ ವತಿಯಿಂದ ಪೂಜೆ ನಡೆದಿದೆ ಎಂದರು.
ಕನಸು ನನಸಾಗಿದೆ. ಅಂದರೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಜನ್ಮಸ್ಥಾನ ಅಲ್ಲಿ ಭವ್ಯ ಮಂದಿರ ಏನು ನಾಶ ಆಗಿತ್ತು, ಅದು ಮತ್ತೆ ಪುನರ್ ನಿರ್ಮಾಣ ಆಗಬೇಕು ಅಂತ 500ಕ್ಕೂ ಹೆಚ್ಚು ವರ್ಷಗಳಿಂದ ಹಿಂದೂ ಸಮಾಜ ಹೋರಾಟ ಮಾಡ್ತಾ ಬಂದಿದೆ. ಅದು ಆ ಒಂದು ಹೋರಾಟಕ್ಕೆ ಜಯ ಸಿಕ್ಕಿ ಇವತ್ತು 2024 ಜನವರಿಯಲ್ಲೇ ಆ ಒಂದು ಭವ್ಯ ಮಂದಿರವನ್ನು ಪುನರ್ ನಿರ್ಮಾಣ ಮಾಡಿ ನಮ್ಮ ನೆಚ್ಚಿನ ಪ್ರಧಾನಿಗಳಾದ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಉದ್ಘಾಟನೆಯಾಗಿದೆ. ಇವತ್ತು ಲಕ್ಷಾಂತರ ಹಿಂದೂಗಳು ಅಲ್ಲಿ ಶ್ರೀರಾಮನ ದರ್ಶನವನ್ನು ಪಡೀತಾ ಇದ್ದಾರೆ. ಅದು ಆದ ನಂತರ ಇವತ್ತು ಮೊದಲ ಬಾರಿಗೆ ಶ್ರೀರಾಮನವಮಿ ಬರ್ತಾ ಇದೆ, ಅಂದರೆ ಶ್ರೀರಾಮನ ಜನ್ಮದಿನ. ಈ ಒಂದು ದಿನವನ್ನು ವಿಶೇಷ ದಿನವಾಗಿ ಆಚರಿಸಬೇಕು. ಇಡೀ ದೇಶದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಒಳ್ಳೆಯದಾಗಲಿ. ಹಾಗೆ ಲೋಕಸಭಾ ಚುನಾವಣೆಯು ನಡೀತಾ ಇದೆ. ಆಯಾ ಕ್ಷೇತ್ರಗಳಲ್ಲಿ ಯಾರು ಅಭ್ಯರ್ಥಿಗಳಿದ್ದಾರೆ ಅವರನ್ನು ಸೇರಿಸಿ, ಈಗ ನಮ್ಮ ಕೊಡಗು ಮೈಸೂರು ಕ್ಷೇತ್ರದ ಅಭ್ಯರ್ಥಿ ಶ್ರೀ ಯದುವೀರ್ ಒಡೆಯರ್ ಅವರ ಹೆಸರಿನಲ್ಲಿ ಹಾಗೆ ಪ್ರಧಾನಿಗಳ ಹೆಸರಿನಲ್ಲಿ ಇವತ್ತು ಮಡಿಕೇರಿ ನಗರ ಅಲ್ಲ, ಜಿಲ್ಲೆಯಾದ್ಯಂತ ಎಲ್ಲ ಕಡೆ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡಿದ್ದೇವೆ. ನಾವೆಲ್ಲರೂ ಸೇರಿ ಇವತ್ತು ಎಲ್ಲ ನಗರದ ದೇವಾಲಯಗಳಲ್ಲಿ ಸೇರಿದಂತೆ ಇವತ್ತು ಓಂಕಾರೇಶ್ವರನ ಸನ್ನಿಧಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಹೆಸರಿನಲ್ಲಿ ಹಾಗೆ ಶ್ರೀಯುತ ಯದುವೀರ್ ಒಡೆಯರವರ ಹೆಸರಿನಲ್ಲಿ ಒಂದು ಪೂಜೆಯನ್ನು ಓಂಕಾರೇಶ್ವರನ ಸನ್ನಿಧಿಯಲ್ಲಿ ಮಾಡಿದ್ದೇವೆ. ಒಂದು ದೇಶಕ್ಕೆ ಒಳ್ಳೆಯದಾಗಬೇಕು, ಪ್ರಧಾನಿಯವರು ಮತ್ತೆ ಮೂರನೇ ಬಾರಿಗೆ ಈ ದೇಶದ ಆಡಳಿತ ಚುಕ್ಕಾಣಿ ಹಿಡಿಬೇಕು. ಹಾಗೆಯೇ ಈ ಕ್ಷೇತ್ರವನ್ನು ಮತ್ತೊಮ್ಮೆ ಯದುವೀರ್ರವರು ಅತ್ಯಧಿಕ ಬಹುಮತದಿಂದ ಆಯ್ಕೆಯಾಗಿ ಜನಸೇವೆ ಮಾಡಲಿಕ್ಕೆ ಅವಕಾಶ ಆಗಬೇಕು ಅನ್ನುವ ಒಂದು ಹಿನ್ನೆಲೆ ಒಳಗೆ ಇವತ್ತು ಪೂಜೆಯನ್ನು ಮಾಡಿದ್ದೇವೆ.
ಅಭ್ಯರ್ಥಿಗಳ ಚುನಾವಣಾ ಖರ್ಚು ವೆಚ್ಚಕ್ಕೂ ಇತಿಮಿತಿ ಇದ್ದು, ನೀತಿ ಸಂಹಿತೆಯನ್ನು ಪಾಲಿಸಿಕೊಂಡು ಚುನಾವಣಾ ಪ್ರಚಾರ ಮಾಡ್ತಿದ್ದೇವೆ. ಮನೆ ಮನೆಗೆ ತೆರಳಿ ಕಳೆದ 10 ವರ್ಷಗಳ ಕೇಂದ್ರ ಸರ್ಕಾರದ ಸಾಧನೆಯನ್ನು ಜನರಿಗೆ ಮನವರಿಕೆ ಮಾಡಿಕೊಡಲಾಗ್ತಿದೆ. ಕಾಂಗ್ರೆಸ್ ಸರ್ಕಾರ ಉಚಿತವಾಗಿ ನೀಡ್ತೇವೆ ಎಂದಿದ್ದ 10 ಕೆಜಿ ಅಕ್ಕಿಯಲ್ಲಿ ಈಗ ಕೊಡ್ತಿರುವ 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದ್ದು ಎಂಬ ವಿಷಯವನ್ನು ಜನರಿಗೆ ತಿಳಿಸಲಾಗ್ತಿದೆ ಎಂದರು. ಏಪ್ರಿಲ್ 24ರಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕೊಡಗಿಗೆ ಆಗಮಿಸಲಿದ್ದು, ಬೃಹತ್ ರೋಡ್ ಶೋ ನಡೆಸಲಿದ್ದಾರೆ. ಬೆಳಗ್ಗೆ 11 ಗಂಟೆಯಿಂದ 12:30ರವರೆಗೆ ಯದುವೀರ್ ಒಡೆಯರ್ ಪರ ಅಬ್ಬರದ ಪ್ರಚಾರ ನಡೆಸಲಿದ್ದಾರೆ. ಗಾಂಧಿ ಮೈದಾನದಲ್ಲಿ ಏರ್ಪಡಿಸಲಾಗಿರುವ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಂಡು ಮಾತನಾಡಲಿದ್ದಾರೆ ಎಂದು ಕೆಜಿ ಬೋಪಯ್ಯ ತಿಳಿಸಿದರು.
ಕಾಣ್ತಾ ಇದೆಯಲ್ಲ, ಅಂದರೆ ಒಂದು ಸ್ವಲ್ಪ ಚುನಾವಣಾ ರೆಸ್ಟ್ರಿಕ್ಷನ್ಸ್ ಇದೆ. ಇಲ್ಲ ಇಲ್ಲ ಇಲ್ಲ, ಅದು ಅಸೆಂಬ್ಲಿ ಬೇರೆ, ಲೋಕಸಭಾ ಚುನಾವಣೆ ಒಂದು ಸ್ವಲ್ಪ ಈ ಚುನಾವಣಾ ನೀತಿ ಸಂಹಿತೆಯಲ್ಲಿ ಬದಲಾವಣೆಗಳನ್ನು ಮಾಡಿದ್ದಾರೆ. ಹಾಗಾಗಿ ಏನೇ ನಾವು ಮಾಡಿದರು ನಿಮಗೆಲ್ಲ ಗೊತ್ತಿದೆ, ಅಭ್ಯರ್ಥಿಗಳ ವೆಚ್ಚ ಅದಕ್ಕೆ ಮಿತಿ ಇದೆ. ಆ ಮಿತಿಯನ್ನು ದಾಟಿದರೆ ಏನಾಗುತ್ತೆ ಅನ್ನುವ ಪರಿಣಾಮವೂ ಗೊತ್ತು. ಅದರ ಇತಿ ಮಿತಿ ಒಳಗೆ ನಾವು ಚುನಾವಣೆಯನ್ನು ಮಾಡ್ತಾಯಿದ್ದೇವೆ. ನಾವು ವಿಶೇಷವಾಗಿ ಮನೆ ಮನೆಗೆ ಹೋಗಿ ಮತದಾರರನ್ನ ಭೇಟಿ ಮಾಡಿ ಕಳೆದ 10 ವರ್ಷಗಳ ಕೇಂದ್ರ ಸರ್ಕಾರದ ಸಾಧನೆ, ಇವತ್ತೇನು ಆ ಗ್ಯಾರಂಟಿ ಅಂತ ಹೇಳ್ಕೊಂಡು ಹೋಗಿದ್ದಾರಲ್ಲ, ಅವರ 10 ಕೆಜಿ ಅಕ್ಕಿ ಇಲ್ಲ, 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದ್ದು, 5 ಕೆಜಿ ಏನು ಇವತ್ತು ಅಕ್ಕಿ ಉಚಿತವಾಗಿ ಕೊಡ್ತಾ ಇದ್ದೇವೆ, ಅದು ಕೇಂದ್ರ ಸರ್ಕಾರದ್ದು, ನರೇಂದ್ರ ಮೋದಿಯವ್ರದ್ದು ಕೊಡ್ತಾ ಇರುವಂಥದ್ದು. ಹೀಗೆ ಎಲ್ಲ ಕಾರ್ಯಕ್ರಮಗಳನ್ನು ಹೇಳುವ ಉದ್ದೇಶದಿಂದ ಮನೆ ಮನೆ ಭೇಟಿಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತೇವೆ. ಹಾಗಾಗಿ ಸ್ವಲ್ಪ ಅಬ್ಬರ ಕಡಿಮೆ ಆಗಿದೆ.
ಈ ಸಂದರ್ಭ ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಮುಖಂಡರಾದ ಉಮೇಶ್ ಸುಬ್ರಹ್ಮಣಿ, ಅರುಣ್ ಕುಮಾರ್, ಮನು ಮಂಜುನಾಥ್, ಜಗದೀಶ್, ಕವನ್ ಕಾವೇರಪ್ಪ, ಪಕ್ಷದ ನಗರಸಭಾ ಬಿಜೆಪಿ ಮಹಿಳಾ ಸದಸ್ಯರು ಸೇರಿದಂತೆ ಮತ್ತಿತರರು ಇದ್ದರು.